ನಮಸ್ಕಾರ ಯೂಟ್ಯೂಬ್ ಮಂದಿಗೆ. 15 ಅಲ್ಲ, 15 ಪ್ಲಸ್ 20, 20, 30, 30,000 ರೂಪಾಯಿ ಕೊಡತ್ತಾರಂತ. ಎದಕ್ಕಂತೆ ಕೇಳಕ್ಕೆ ಹೋಗ್ಬೇಡ್ರಿ ನೀವು. ಕೊಡತ್ತಾರಂದ್ರೆ ಇಸ್ಕೊಳಕ್ಕೆ ರೆಡಿ ಇರ್ರಿ. ಎಂಥವ್ರಿಗೆ? ಸಾಲಿ ಕಲಿಯೋರಿಗೆ. ಎದ್ರ ಸಂಬಂಧ ಅವ್ರ Scholarship ಅಂತ ಬರ್ತೈತಲ್ಲ, 30,000 ರೂಪಾಯಿ ಕೊಡತ್ತಾರೆ ಡಿಪ್ಲೊಮಾ ಮಟ್ಟ. ITI, diploma, second PU, first PU, ಒಟ್ಟು 10ನೇತೆ ಅಂತ ಹಿಡಿದು 1ನೇತೆ ಹುಡುಗರ ತನಕನೂ ಒಟ್ಟು ಟೋಟಲ್ ಡಿಪ್ಲೊಮಾ ಮಟ್ಟ ಕೊಡತ್ತಾರಂತ. ಕೊಟ್ಟರೆ ಇಸ್ಕೋರಿ, ಇಲ್ಲ ಅನ್ನೋದಿಲ್ಲ. ಅವ್ರು ನೋಟಿಫಿಕೇಷನ್ ಕಳಿಸ್ತಾರು, ನೀವು ತುಂಬ್ರಿ, ರೊಕ್ಕ ಹಾಕ್ರಿ. ಅವ್ರೇನು ನಿಮಗೆ ಹಾಕೋದಿಲ್ಲ, ಅದು ಆಗೋದಿಲ್ಲ, ಅವು ಬಂದು ಹತ್ತೋದು ಇಲ್ಲ. ಗೊತ್ತಾತ್ರಿ? ನಿಮ್ಮ ಅರ್ಜಿ ಹಾಕಿ ರೊಕ್ಕ ತೊಗೋತಾರು, ಮತ್ತು ಅಂತ ಒಂದಲ್ಲಿ ಎಲ್ಲಾರ ಅವ್ರು ಹಾಕ್ತಾರು. ಇಷ್ಟ ಪರಕ್ಕೆ ಏನಿಲ್ಲ. 30,000 ರೂಪಾಯಿ ಕೊಡತ್ತಾರಂತ ಹೋಗಿ ಅರ್ಜಿ ಹಾಕ್ರಿ, ಅವು ಒಂದು ವರ್ಷ ಬಿಟ್ಟು ಬರ್ತಾವೆ. ಬಂದರೂ ಬರ್ಬೋದು, ಇದು ಅನಿಸಿಕೆ ಐತಿ, ಬಂದರೂ ಬರ್ಬೋದು. Scholarship ಅಂತಾರಲ್ಲ, ಬಂದರೂ ಬರ್ಬೋದು. ಆದ್ರೆ ಆದಷ್ಟು ಮಟ್ಟಿಗೆ ಹಾಕ್ರಿ ನೋಡೋನು. ಬಂದ್ರೆ ನಿಮ್ಮ ಫೈದಾ ಆಕೈತೆ, ಬರಲಿಲ್ಲ ಅಂದ್ರೆ ಬೇರೆದೊಂದು ಫೈದಾ ಆಕೈತಿ. 30,000 ರೂಪಾಯಿ ಬರ್ತಾವಂತ ನೋಡಿರಿ, ಏನು ಮಾಡ್ತೀರಿ? Scholarship 1ನೇ ಅಂತ ಹಿಡಿದು ಡಿಪ್ಲೊಮಾ ಮಟ್ಟ, ಅಂದ್ರೆ ಒಟ್ಟು ಕಾಲೇಜ್ಗೆ ಏನು ಹೋಗ್ತಿರ್ತಾರಲ್ಲ ಡಿಪ್ಲೊಮಾ ಅಲ್ಲಿ ಮಟನೂ Scholarship 30,000 ರೂಪಾಯಿ ಕೊಡ್ತಾನಂತ ಅನೌನ್ಸ್ಮೆಂಟ್ ಮಾಡಿದಾರೆ ಗೌರ್ಮೆಂಟ್ದವ್ರು. ಅದು Scholarship ಐತೆನ, ಅದ್ರ ಅರ್ಜಿ ಕರೆದಾರು ಈ ಸದ್ಯ. ಮತ್ತು ಹಾಕ್ರಿ. ಎರಡು ಸರ್ತಿ ಕರಿತಾರೆ ಗೊತ್ತಿಲ್ಲ ಅವ್ರು ವರ್ಷಕ್ಕೊಮ್ಮೆ, ಆದ್ರೆ ವರ್ಷಕ್ಕೊಮ್ಮೆ ಇರ್ತೈತೆ ಅದು Scholarship ಅದ. ಇವ್ರು 58 ಸರ್ತಿ ಕರೆದ ಅರ್ಜಿದು ರೊಕ್ಕ ಜಗ್ಗಿ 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 ಇಟ್ಟಾರು. ಹಾಕೋಟ್ ಮಂದಿ ಹಾಕ್ತಾರು. ನೀವು ನೋಡಿರಿ, ಟ್ರೈ ಮಾಡಿರಿ. ಬಂದ್ರೆ ನಿಮ್ಮ ನಸೀಬ್ ಐತಿ, ಬರಲಿಲ್ಲ ಅಂದ್ರೆ ಯಾವುದೋ ನಸೀಬಿಲ್ಲ, ಗೌರ್ಮೆಂಟ್ ನಸೀಬ್ ಐತಿ ಅಂತ ತಿಳ್ಕೊರಿ. ಉಳಿದ ರೊಕ್ಕ ಎಲ್ಲ ಅವ್ರ ಕಡೆನೇ ಇರ್ತೈತಿ. ಇದೇನಾರ ನನ್ನ ಮಾತು ನಿಮಗೆ ಇಷ್ಟ ಆಗಿರೋ ಸಬ್ಸ್ಕ್ರೈಬ್ ಮಾಡಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋ ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ.